Hi viewers, good morning and welcome back to my channel. ಇವತ್ತು ಭಾನುವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಮಾಡ್ತಾ ಇದ್ದೀನಿ. ಆ್ಯಂಡ್ ಹಾಗೆಯೇ ಬೆಳಗ್ಗೆನೇ ಬಿಗ್ ಬಾಸ್ ಸ್ಟಾರ್ಟ್ ಆಗಿತ್ತು ಕಲರ್ಸ್ ಕನ್ನಡದಲ್ಲಿ. ಸೊ ನೈಟ್ ಹೊತ್ತು ಸ್ಟಾರ್ಟ್ ಆಗುತ್ತೆ ಇದು. ಸೊ ಈವ್ನಿಂಗ್ ಟೈಮ್ ಯಾರಿಗೆ ನೋಡೋಕ್ಕಾಗೋದಿಲ್ವೋ ಅವರು ಬೆಳಗ್ಗೆ ಟೈಮ್ ಮತ್ತೆ ಇನ್ನೊಂದು ಸತಿ ಪ್ಲೇ ಮಾಡ್ತಾರೆ ಕಲರ್ಸ್ ಕನ್ನಡದಲ್ಲಿ. ಏನೋ ಒಂದು 9ರಿಂದ 9:30 ಸ್ಟಾರ್ಟ್ ಆಗುತ್ತೆ ಅನಿಸುತ್ತೆ. ಸೊ ಈವ್ನಿಂಗ್ ನೋಡೋಕ್ಕಾಗದೇ ಇರೋರು ಬೆಳಗ್ಗೆ ಕೂಡ ನೋಡ್ಕೊಳ್ಬೋದು. ಇದು ಸೀಸನ್ 11 ಇವಾಗ ನಡೀತಾ ಇರೋದು, ಚೆನ್ನಾಗಿ ಬರ್ತಾ ಇದೆ ಪ್ರೋಗ್ರಾಮು. ಆ್ಯಂಡ್ ನಾವು ನಮ್ಮ ಸೈಟ್ ಹತ್ರ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಇವತ್ತು ಸತಿ ಸಂಡೇ. ಸೊ ಹಾಗೇನೆ ಸ್ವಲ್ಪ ಯಾವುದೋ ದೇವಸ್ಥಾನಕ್ಕೆ ಹೋಗಿ ಬರೋಣ, ಮೇನ್ಲಿ ಅಂದ್ಕೊಂಡಿದ್ದು ರಾಯರ ಮಠಕ್ಕೆ ಹೋಗ್ಬಿಟ್ಟು ಬರೋಣ ಅಂತ. ಸೈಟ್ ಹತ್ರ ಯಾಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ ಅಂತಂದರೆ, ನಾನು ಪ್ರೆಗ್ನೆಂಟ್ ಇರುವಾಗ ಹೋಗಿದ್ದೆ ನಮ್ಮ ಸೈಟ್ ಹತ್ರ. ಸೊ ಆ ಕಡೆ ಎಲ್ಲ ಸ್ವಲ್ಪ ಒಂದು ಕೆಲವೊಂದು ಏರಿಯಾಗಳಲ್ಲಿ ಬಿಡಿಎದವರು ಸೈಟ್ ಖಾಲಿ ಸೈಟ್ಗಳನ್ನ ಅಕ್ವೈರ್ ಮಾಡ್ಕೊಳ್ತಿದ್ದಾರೆ ಅಂತ ಇನ್ಫಾರ್ಮೇಷನ್ ಬಂತು. ಸೊ ಅದಕ್ಕಾಗಿ ಹೇಗೋ ಸಾಲನ ಸೋಲನ ಮಾಡ್ಕೊಬಿಟ್ಟು ಒಂದು ಶೆಡ್ ಹಾಕಿಸ್ಬಿಟ್ಟು ಒಂದು ಕರೆಂಟ್ ಕನೆಕ್ಷನ್ ಕೊಟ್ಟಿದ್ವಿ. ಸೊ ಇವಾಗ ಮಳೆ ಜಾಸ್ತಿ ಇರೋದ್ರಿಂದ ಅಲ್ಲಿ ಸಿಕ್ಕಾಪಟ್ಟೆ ಗಿಡಗಳೆಲ್ಲ ಬೆಳ್ಕೊಂಬಿಟ್ಟು ಒಂಥರ ಓಡಾಡೋಕ್ಕೆ ಜಾಗ ಇಲ್ದಂಗೆ ಆಗ್ಬಿಟ್ಟಿತ್ತು. ಸೊ ಹೇಗಾಗಿದೆ ಏನಾಗಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಬರೋಣ, ಮುಂದೆ ಏನು ಮಾಡ್ಬೋದು, ಏನು ಕೆಲಸಗಳು ಮಾಡಿಸ್ಬೋದು ಅಲ್ಲಿ ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ಸೊ ತುಂಬಾ ಇನ್ನೂ ಕೆಲಸ ಬಾಕಿ ಇದೆ ಅಲ್ಲಿ, ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು, ಇಲ್ಲ ಅಂತಂದರೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಸೊ ಅಷ್ಟು ನಾವು ಸಾಲ ಮಾಡಿಬಿಟ್ಟು ಒಂದು ಶೆಡ್ ಕಟ್ಸಿರೋದು ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ಪ್ಲ್ಯಾನ್ ಮಾಡಬೇಕಾಗಿದೆ. ಆ್ಯಂಡ್ ಬರಬೇಕಾದ್ರೆ ಹಾಗೆಯೇ ರಾಯರ ದರ್ಶನ ಮುಗಿಸ್ಕೊಂಡು ಬಂದ್ವಿ. ರಾಯರ ಮಠ ಇತ್ತು. ಸೊ ರಾಯರ ದರ್ಶನ ಮುಗಿಸ್ಕೊಂಡು ನಂತರ ಮೇನ್ಲಿ ಇನ್ನೊಂದು ನಾವು ಏನಕ್ಕೆ ಹೋಗಿದ್ವಿ ರಾಯರ ಮಠಕ್ಕೆ ಅಂತ ಅಂದರೆ, ನಮ್ಮ ಪಾಪುಗೆ ಈಗ 5 ತುಂಬಿ 6ಕ್ಕೆ ಬಿತ್ತು. ಸೊ ಅವಳಿಗೆ ಅನ್ನಪ್ರಾಶನ ಮಾಡಿಸ್ಬೇಕಿತ್ತು. ಸೊ ಯಾವುದೋ ಒಂದು ದಿನ ಚೆನ್ನಾಗಿದೆ, ಯಾವ ಟೈಮ್ ಚೆನ್ನಾಗಿದೆ, ಎಷ್ಟಾಗುತ್ತೆ, ಏನು ಯಾವಾಗ ಮಾಡಿಸ್ಬೋದು, ಏನು ಪ್ರೊಸೀಜರ್ಸ್ ಇದೆ ಅಂತೆಲ್ಲ ಕೇಳ್ಕೊಬರೋಣ ಅಂತ ಹೇಳಿಬಿಟ್ಟು ರಾಯರ ಮಠಕ್ಕೆ ಹೋಗಿದ್ವಿ. ಹಾಗೆ ರಾಯರ ದರ್ಶನ ಮಾಡಿಕೊಂಡು ನಂತರ ಅನ್ನಪ್ರಾಶನಕ್ಕೆಲ್ಲ ಡೀಟೇಲ್ಸ್ನ ಹೇಳ್ಕೊಂಡು ಬಂದ್ವಿ. ಇಷ್ಟೆಲ್ಲ ನಮ್ಮ ಪಾಪುಗೆ ಅನ್ನಪ್ರಾಶನ ಮಾಡಿಸ್ಬೇಕು. ಅವಳು ಹುಟ್ಟಿದ್ದು ಶುಕ್ರವಾರ. ಸೊ ಯಾವುದಾದ್ರೂ ಈ ನವರಾತ್ರಿ ದಿನಗಳಲ್ಲೇ ಮಾಡಿಸ್ಬೇಕು. ನೋಡೋಣ, ರಾಯರು ಯಾವಾಗ ಒಂದು ಟೈಮ್ನ ತೋರಿಸ್ಕೊಡ್ತಾರೋ ಆವಾಗ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಈವ್ನಿಂಗು ಮನೆಗೆ ಬಂದ್ವಿ, 7 ಗಂಟೆಗೆಲ್ಲ ಮನೆಗೆ ಬಂದ್ವಿ. ಸೊ ಬೇಗ ಏನು ಮಾಡೋಕ್ಕಾಗತ್ತೆ ಅಂತ ಯೋಚನೆ ಮಾಡಿದೆ, ಸರಿ ದೋಸೆನೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ದೋಸೆನ ಮಾಡ್ತಾಯಿದ್ದೀನಿ ಇವಾಗ. ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಹಾಗೆ ಒಂಚೂರು ರವೆನ ಮಿಕ್ಸ್ ಮಾಡಿಕೊಂಡು ಸೊ ಈ ದೋಸೆ ಹಿಟ್ಟನ್ನ ರೆಡಿ ಮಾಡಿಕೊಂಡು, ಏನಿಲ್ಲ ಅಂತಂದರೂ ಒಂದು 3ರಿಂದ 4 ದೋಸೆನ ತಿನ್ಬೋದು ಈ ಹಿಟ್ಟಲ್ಲಿ, ಚೆನ್ನಾಗಿ ಬರುತ್ತೆ ದೋಸೆ. ಆ್ಯಂಡ್ ಅದ್ರ ಜೊತೆ ಸೊಪ್ಪಿನ ದಾಲ್ ಮಾಡಿದ್ದೆ. ಸೊ ಇವಾಗ ದೋಸೆನ ಮಾಡ್ತಾಯಿದ್ದೀನಿ. ಸೊ ದೋಸೆ ಚೆನ್ನಾಗಿ ಬಂತು.
ಆ್ಯಂಡ್ ಇಮಿಡಿಯೇಟಾಗಿ ತುಂಬ ಫಾಸ್ಟ್ ರೆಸಿಪಿ ಅಂತಂದರೆ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು, ಸ್ವಲ್ಪ ಸಾಲ್ಟ್ ಹಾಕೋಬೇಕಾಗತ್ತೆ, ಹಾಕ್ಕೊಂಡು ಆ್ಯಂಡ್ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಈ ರೀತಿಯಾಗಿ ನಾವು ದೋಸೆನ ಪ್ರಿಪೇರ್ ಮಾಡ್ಕೊಳ್ಬೋದು. ಹಾಗೆಯೇ ಎಲ್ಲರೂ ಊಟ ಕೂಡ ಮುಗಿಸ್ಕೊಂಡ್ವಿ. ಸೊಪ್ಪಿನ ದಾಲ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಸೊ ಊಟ ಕೂಡ ಮುಗಿಸ್ಕೊಂಡ್ವಿ. ಸೊ ಊಟ ಮುಗಿಸ್ಕೊಂಡಾದ ನಂತರ
ಹಾಗೆ ಸ್ವಲ್ಪ ಹೊತ್ತು ಟಿವಿ ನೋಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching.